ನಮಸ್ಕಾರ ವೀಕ್ಷಕರೇ, ಎಸ್ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದಲ್ಲಿ ಜಮಖಂಡಿಯ ಓಲೆ ಮಠ ಶ್ರೀ ಆನಂದ ದೇವರು ಹಮ್ಮಿಕೊಂಡಿರುವ ಜನಜಾಗೃತಿ ಕಾರ್ಯಕ್ರಮ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಮುಕ್ತಾಯ ಸಮಾರಂಭ. ಜನಜಾಗೃತಿ ಯಾತ್ರೆ ಕಾರ್ಯಕ್ರಮ ಹುಲ್ಯಾಳ ಗ್ರಾಮದಲ್ಲಿ ದುಷ್ಟಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ. ಈ ಜನಜಾಗೃತಿ ಯಾತ್ರೆ ಹುಲ್ಯಾಳ ಗ್ರಾಮದಲ್ಲಿ ವ್ಯಸನಮುಕ್ತ ಗ್ರಾಮಗಳ ಸಂಕಲ್ಪ ಹೊಂದಿದ ಶ್ರೀ ಶ್ರೀ ಆನಂದದೇವರು ಓಲೆಮಠ ಜಮಖಂಡಿ ವತಿಯಿಂದ ಈ ಕಾರ್ಯಕ್ರಮ ಐದು ದಿನಗಳ ಕಾಲ ಹುಲ್ಯಾಳ ಗ್ರಾಮದ ಪೂಜ್ಯರಾದ ಶ್ರೀ ಹರೀಶ್ ಯಾನಂದ ಮಹಾಸ್ವಾಮಿಗಳು, ಗುರುದೇವ ಆಶ್ರಮ ಹುಲ್ಯಾಳ ಕೃಷ್ಣಯ್ಯ ಮಹಾಸ್ವಾಮೀಜಿಗಳು, ಬಬಲಾದಿ ಶಾಖಾಮಠ ಶಾರವಾಡ ಮತ್ತು ಹುಲ್ಯಾಳ ಜಂಜರ್ವಾಡ್ ಶಾಸ್ತ್ರಿಗಳು, ದುಂಡಯ್ಯ ಶಾಸ್ತ್ರಿಗಳು ಹಾಗೂ ವಿದ್ಯಾನಂದ್ ಹಿರೇಮಠ್ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಗ್ರಾಮದ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಡಾಕ್ಟರ್ ದಡ್ಡಿ, ಡಾಕ್ಟರ್ ವಿಜಯಲಕ್ಷ್ಮಿ ತುಂಗಳ, ಬಸವರಾಜ್ ಸಿಂದೂರ್ ಜಮಖಂಡಿ, ಕೆಇಬಿ ಗುದಗಿ ಸರ್, ಹುಲ್ಯಾಳ ಪಂಚಾಯಿತಿ ಅಧ್ಯಕ್ಷರಾದ ಬಂಗಾರವ್ವ ಶಾ ಝುಲುಪಿ, ಹುಲ್ಯಾಳ ಪಂಚಾಯಿತಿ ಪಿಡಿಒ ಅಧಿಕಾರಿಗಳಾದ ಸುರೇಶ್ ಕಡಪಟ್ಟಿ, ಎಂಎಸ್ ರೇವಣ್ಣವರ್ ತಲಾಟಿ, ಹಿರಿಯರಾದ ಗ್ರಾಮದ ಹಿರಿಯರಾದ ಹನುಮಂತ ಅವರಾದಿ, ಹನುಮಂತ ಗಚ್ಚಿನಮನಿ, ಪಂಡಿತ್ ಕೋರಿ, ಅಶೋಕ್ ಝುಲುಪಿ, ಮಲ್ಲಪ್ಪ ತುಬಚಿ, ಉಮೇಶ್ ಕೋರಿ, ಶ್ರೀಶೈಲ್ ಕೋರಿ, ಭೀನಾಜಿ ಕುಂಟೆ, ಶ್ರೀಶೈಲ್ ಸುನಗದ, ಮಂಜು ಗಲಗಲಿ, ನಿಂಗಪ್ಪ ದಬಾಳೆ, ಒಳಬಸಯ್ಯ ಆಳಬಾಳ, ಬಾದಶಾ ಪಡಸಲಗಿ, ಬಸಪ್ಪ ಸೊರಗಾವಿ, ಕರಿವೀರಪ್ಪ ಹಲ್ಯಾಳ, ಗಣಪತಿ ಗಲಗಲಿ, ಶ್ರೀಶೈಲ್ ಪೂಜಾರಿ, ಹನುಮಂತ್ ಮಂಡಗನಿ, ಪಂಡಿತ್ ಆಲಗುಂಡಿ ಮತ್ತು ಮುಸ್ಲಿಂ ಸಮುದಾಯದ ಹಿರಿಯರು ಸ್ವಾಮೀಜಿಗಳಿಗೆ ಸನ್ಮಾನ ಮಾಡಿದರು. ಗ್ರಾಮದ ಹಿರಿಯರು, ಹುಲ್ಯಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಎಲ್ಲಾ ಸಿಬ್ಬಂದಿ ವರ್ಗದವರು ಸೇರಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನೀಡಿದರು. ಎಲ್ಲಾ ತಾಯಂದಿರು, ಯುವಕರು, ಹೆಣ್ಣುಮಕ್ಕಳು ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ವರದಿ ಶ್ರೀಕಾಂತ್ ಮಠಪತಿ, ಎಸ್ಎಂ SUDDI MITRA news, ಜ.
ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ಓಲೆ ಮಠದ ಶ್ರೀಗಳಾದಂಥ ಶ್ರೀ ಶ್ರೀ ಆನಂದ ದೇವರು ಹಾಗೂ ವೇದಿಕೆ ಬಹಳ ಅಚ್ಚುಮೆಚ್ಚಿನ ಕಾರ್ಯಕ್ರಮ. ಈಗ ಬಹಳಷ್ಟು ದಿವಸದಿಂದ ನಾವು ಬಹಳ ಹಗಲಾರಾತ್ರಿ ದುಡಿತೀವಿ, ದುಡ್ಡು ಮಾಡ್ತೀವಿ, ಎಲ್ಲಾನು ಮಾಡ್ತೀವಿ. ಆದ್ರೆ ನಮ್ಮ ಮುಂದಿನ ಜನಾಂಗ ಏನ್ ಮಾಡಕತ್ತೈತೆ ಅನ್ನೋ ಕಡೆ ನಮಗೆ ಲಕ್ಷ್ಯ ಇಲ್ಲ. ನಮ್ಮ ದುಡ್ಡು ಎಲ್ಲಿ ಹೋಗ್ತೈತಿ, ಸೆರೆ ಅಂಗಡಿಗೋ ಆನ್ಲೈನ್ ಗೇಮಿಗೋ ಏನೂ ಗೊತ್ತಿಲ್ಲ. ಇಂಥ ಒಂದು ಹೊತ್ತಿನೊಳಗ ನಮ್ಮನ್ನು ಎಚ್ಚರಿಸಲು ನಮ್ಮ ದೇವರು ಬಂದ.
ಕಾರ್ಯಾಂತರ ನಡೆದ ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ, ವ್ಯಸನ ಮುಕ್ತ ಗ್ರಾಮಗಳ ಸಂಕಲ್ಪ ಜನಜಾಗೃತಿಯ ಕಾರ್ಯಕ್ರಮದ ಮುಕ್ತಾಯ ಸಮಾರಂಭದ ಸ- ದಿವ್ಯ ಸಾನ್ನಿಧ್ಯ ವಹಿಸಿದ ಎಲ್ಲ ಪೂಜ್ಯರಿಗೆ.
ಎಂಬುದು ಪರತತ್ವ, ತಾಡೋಸ್ತ ಸಂಪುಟವೆಂಬುದು ನಾದ ಬಿಂದು ಕಳಾತೀತ ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ ಕೇಳ ಮರುಳೇ ಮಾತೆ.
ರಾಜು ಬಾರಪ್ಪ, ಬರೇ ಮಂದಿ.
ನಮ್ಮ ರಾಜು ಅವ್ರ ಬಗ್ಗೆ ಬಹಳ ಅಭಿಮಾನದ ಮಾತು ಹೇಳ್ಬೇಕು. ಯಾಕಂತಂದ್ರೆ ಆತ ಅನೇಕ ಕಾರ್ಯಕ್ರಮಗಳು ಬಂದರೂ ಸಹಿತ ಪರಮ ಪೂಜ್ಯರ ಸೇವೆಯೇ ನನ್ನ ಪಾಲಿನ ಭಾಗ್ಯ ಅಂತ ತಿಳ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನ ರದ್ದು ಮಾಡಿಕೊಂಡು ಅಜ್ಜರ ಕಾರ್ಯಕ್ರಮಕ್ಕೆ ಸೇವೆ ಸಲ್ಲಿಸಲಾಕತ್ತಾನ. ಜೋರಾಗಿ ಚಪ್ಪಾಳೆ ಬರ್ಲಿ. The best photography ಅಂತ ಹೇಳಿ ಅವ್ರದೊಂದು ಅಂಗಡಿ ಅದ.
ಸಿದ್ದರಾಮ ವಿನಾಯಕ್ ಮಠ.
ಅಲ್ಲಿ ರಕ್ಷಣೆ ಮಾಡ್ತಕ್ಕಂಥ ವಿಚಾರಗಳನ್ನು ಕೂಡ ನಾವೆಲ್ಲೇ ಒಂದ್ ಕಡೆ ನೋಡಿದೀವಿ. ಇದೆಲ್ಲದಕ್ಕೂ ಕಾರಣ ಏನಪ್ಪಾ ಅಂತ ಕೇಳಿದ್ರೆ ವ್ಯಸನ. ಇದೆಲ್ಲದಕ್ಕೂ ಕಾರಣ ಯಾವುದು? ವ್ಯಸನ. ಆ ವ್ಯಸನದಿಂದ ನಾವು ಹೊರಗೆ ಬಂದದ್ದ ಆತಂದ್ರ ತಂದೆ ತಾಯಂದಿರನ್ನು ಪೂಜ್ಯ ಭಾವನೆಯಿಂದ ಕಾಣ್ತೀವಿ, ನಾವು ಕಟ್ಕೊಂಡಿರ್ತಕ್ಕಂಥ ಧರ್ಮ ಪತ್ನಿಯನ್ನು ಕೂಡ ಪೂಜ್ಯ ಭಾವನೆಯಿಂದ ಕಾಣ್ತೀವಿ, ಗುರು ಹಿರಿಯರನ್ನು ಪೂಜ್ಯ ಭಾವನೆಯಿಂದ ಕಾಣ್ತೀವಿ, ಮತ್ತು ವಿದ್ಯೆಯಲ್ಲಿನೂ ಕೂಡ ನಾವು ಮುಂದೆ ಬಂದು ಈ ದೇಶದ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೇನು ಕೂಡ ಒಂದು ಸಾಧ್ಯ ಆಗ್ತಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ. ಇವತ್ತು ನಮ್ಮ ಡಾಕ್ಟರ್ ಅವ್ರು ನಾನು ಕೇಳ್ತೀನಿ ಒಂದು ಮಾತನ್ನು ಅವ್ರನ್ನ, ನಿಮ್ಮ ಹಾಸ್ಪಿಟ್ಲ್ಗೆ ಬರ್ತಕ್ಕಂಥವ್ರು ನಾವು ಅಥವಾ ನೀವು ಹೆಚ್ಚು ಜನ ಮೇಡಮ್ ಯಾರು ರೇಟ್ ಸೇದಂಗಿಲ್ಲ, ಬಿಡಿ ಸೇದಂಗಿಲ್ಲ, ಮಟ್ಕ ಆಡಂಗಿಲ್ಲ, ಮತ್ತೇನ್ ಮಾಡ್ತಾರೆ? ಏನಿಲ್ಲ. ಅವ್ರ ಯಾಕೆ ಹಾಸ್ಪಿಟ್ಲಿಗೆ ಬರ್ತಾರೆ? ಹಾಸ್ಪಿಟ್ಲಿಗೆ ಬರೋರು ನಾವೇ ಗಂಡ ಗಬರುಗಳು. ಯಾಕಂದ್ರೆ ಎಲ್ಲಾ ಬಿಟ್ಟವ್ರು ನಾವು ಅದೀವು. ಅದಕ್ಕೆ ಈ ಪುಣ್ಯಾತ್ಮರು ಬೇಕು. ಇಂಥ ಪುಣ್ಯಾತ್ಮರು ಎದಕ್ ಬೇಕು ಅಂತಂದ್ರ ನಮ್ಮ ಅಂಕ ಡೊಂಕುಗಳನ್ನ ತಿದ್ದಿ ನಮ್ಮನ್ನ ನಿಜವಾದ ಮಾನವರನ್ನಾಗಿ ಮಾಡಿ ಈ ಸಮಾಜವನ್ನ ಸುಧಾರಣೆ ಮಾಡಲಿಕ್ಕೆ ಪೂಜ್ಯರ ಒಂದು ಕೊಡುಗೆ ಬಹಳ ದೊಡ್ಡ ಅಪಾರವಾಗಿರ್ತಕ್ಕಂಥ ಕೊಡುಗೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಬಹಳ ಒತ್ತಿ.
ವ್ಯಸನ ಮುಕ್ತ ಗ್ರಾಮಗಳ ಸಂಕಲ್ಪದ ಜನಜಾಗೃತಿ ಯಾತ್ರೆಯ ಐದನೇ ದಿವಸದ ಕೊನೆಯ ದಿವಸದ ಕಾರ್ಯಕ್ರಮವನ್ನ ಈ ಶುಭ ಸಂಜೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತಾವೆಲ್ಲರೂ ಸಾಕ್ಷಿಯಾಗಿದ್ದು, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ನಮ್ಮ ಶ್ರೀ ಹರ್ಷಾನಂದ ಮಹಾಸ್ವಾಮಿಗಳು ಪೂಜ್ಯರು ವಹಿಸಿಕೊಳ್ಳಬೇಕು. ಅವರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆಗಮಿಸಲಿದ್ದಾರೆ. ಅವರಿಗೆ ನಮ್ಮ ಹುಲ್ಯಾಳ ಗ್ರಾಮದ ಎಲ್ಲ ಹಿರಿಯರ ವತಿಯಿಂದ ಹಾಗೂ ತಾಯಂದಿರ ವತಿಯಿಂದ ಅವ ಹರ್ಷಾನಂದ ಮಹಾಸ್ವಾಮಿಗಳಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ನಮ್ಮವರೇ ಆದ ಶ್ರೀ ಕೃಷ್ಣಯ್ಯ ಮಹಾಸ್ವಾಮಿಗಳು ವಹಿಸಿಕೊಳ್ಳಬೇಕೆಂದು ಕೇಳಿಕೊಂಡು ಅವರಿಗೂ ಸಹಿತ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುವ ಜೊತೆಗೆ ಹುಲ್ಯಾಳ ಗ್ರಾಮದ ತಾಯಂದಿರ ಹಾಗೂ ಹಿರಿಯರ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಇವತ್ತಿನ ಈ ಸಭೆಯ ಒಂದು ಅಧ್ಯಕ್ಷತೆಯನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪೂಜ್ಯರು ಹಾಗೂ ಈ ಐದು ದಿನಗಳ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಕಾರಣೀಭೂತರು ಆದಂತ ಶ್ರೀ ಆನಂದ ದೇವರವರು ಇವತ್ತಿನ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಮ್ಮೆಲ್ಲರಿಗೂ ಆಶೀರ್ವಚನ ನೀಡಬೇಕೆಂದು ಕೇಳಿಕೊಂಡು ಹುಲ್ಯಾಳ ಗ್ರಾಮದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಇವತ್ತಿನ.
ಅದಕ್ಕೆ ಇಲ್ಲಿವರೆಗೆ ಅವ್ರು ಐದು ದಿವಸ ತನಕ ಏನ್ ಹೇಳ್ಬೇಕೆಲ್ಲ ಹೇಳ ಮುಗೀತ. ಇನ್ನು ನಿಮ್ಮ ಕೆಲಸ ಚಾಲು. ಯಾವ ಅವರು ಎಷ್ಟು ಜನ ಹೋರಾಡ್ತೀರಿ ಊರಾಗ ಅಂತ ಕೇಳಿದ್ರೆ ಮುಂದಿನ ನಾಲ್ಕು ಹುಡುಗರ ಕೈ ಎತ್ತಿರಿ, ಖರೆ ನೀವು ಯಾರ ಕೈ ಎತ್ತಿರಿ? ಹಾ, ಅವರೊಬ್ರು ಎತ್ತಾರ ನೋಡ್ರಿ. ನಾ ಹೇಳೋದೇನು ಅಂತಂದ್ರ, ಈ ಕಿಸೆದಾಗ ಹಾಕೊಂಡು ಮಾರಾಕ್ ಬರ್ತಾರಲ್ಲ ಇಲ್ಲಿ, ಅವ್ನು ಸಿಕ್ಕಂದ್ರೆ ಹಕ್ಕಿ ಹೊಡೆದು ಹೊಡೆದು ಒಂದು ಐದಾರು ಜನ ಹೆಣ್ಮಕ್ಳು ಚಪ್ಪಲ್ಲೇ ಚಪ್ಪಲ್ಲೇ ಚಪ್ಪಲ್ಲೇ. ಮೊದಲನೇ ಕೆಲಸ ನೀವು ಹಿಂಗ್ ಮಾಡ್ರಿ, ಪೊಲೀಸ್ ಬಂತಂದ್ರೆ ಅದಕ್ಕೆ ನಾ ಅದು ಹೌದಾ ಅಲ್ಲ? ಅವ್ರನ್ನ ಹಿಂಗ ಬಡಿಬೇಕು, ಅವ್ರ ಮನೆಗೆ ಹೋದ್ರೆ ಅವ್ರ ಹೆಂಡತಿ ಗೊತ್ತಾಗಬಾರ್ದು ಇವ್ ನನಗಂಡೋ ಅಲ್ಲೋ ಅಂತ. ಹಂಗ ಚಪ್ಪಲ್ಲೇ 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 ಬಿಡೋದು. ಇದು ಮೊದಲನೇ ಕೆಲಸ ನೀವು ಮಾಡ್ರಿ, ನಿಮ್ಗೆ ಫುಲ್ ಸಪೋರ್ಟ್. ಬಾ ಅಂದ್ರೆ ನಾ ಯಾವಾಗ ಬೇಕಾದವಾಗ ಬರ್ತೇನೆ. ಎರಡನೇ, ನಿಮ್ ಗಂಡಂದಿರ ಕೂಡಿದ್ ಬಂದ್ರಂದ್ರ ಮನ್ಯಾಗ ಕರ್ಕೊಳಕ್ ಹೋಗ್ಬೇಡ, ಹೋಗ್ ಹಾಳಾಗಿ ಹೋಗ ಅಂತ ಬಿಟ್ಟು ಬಿಡು. ಕಳಿಸ್ತೇನೇನು? ಬಾಗನ ರಾಜ ಕುಡಿದು ಬರವಲಕ್ಕೋ ಬಾಗನ ರಾಜ ಅನ್ನಕ್ ಹೋಗ್ಬೇಡ, ಹೊರಗೆ ಹಾಕಿ ಬಿಡ್ರಿ ಅವ್ರು. ಇನ್ನೊಂದೇನು ಅಂತಂದ್ರೆ, ನಮ್ಮ ಹುಡುಗರು ಆನ್ಲೈನ್ ಬಹಳ ಆಡಕತ್ತಾವ ಗೇಮ್ಸ್. ಮೂವತ್ತು ಲಕ್ಷ, ಇಪ್ಪತ್ತು ಲಕ್ಷ, ಹತ್ತು ಲಕ್ಷ ರೂಪಾಯಿ ಸಾಲ ಮಾಡಕತ್ತಾರ. ನಮ್ಮ ಮನಿ ಹೊಲ ಮಾರಿದ್ರು ಸಹಿತ ಅಷ್ಟು ದುಡ್ಡು ಕೊಡಕ್ಕಾಗಿಲ್ಲ, ಹಂಗ ನಮ್ಮ ಹುಡುಗರು ಸಾಲ ಮಾಡಕತ್ತಾರ. ಹಿರಿಯರು ಯಾರ ದುಡ್ಡು ಕೊಟ್ರ ಒಟ್ಟ ಸಿಕ್ಸ್ ಕೊಡಕ್ ಹೋಗ್ಬೇಡ. ನನ್ನ ಮಗ ನೀನ ಕೇಳಿ ಕೊಟ್ಟಿಲ್ಲ, ನಾ ಕೊಡಂಗಿಲ್ಲ ಅಂತ ಹೇಳಿ ಬಿಡೋದು. ಒಟ್ಟ ಆಧಾರ್ ಕಾರ್ಡ್ ಮೇಲೆ ಸಾಲ ಕೊಡ್ತಾರಂತ ಎಷ್ಟು ನಾಲಾಯಕ್ರು ಇರ್ಬೇಕು ಅವ್ರು.
ನಾವು ಕೇಳಕತ್ತೇವೆ, ನಮ್ ಗುಡಿಗೆ ಒಂದ್ ಹತ್ತು ಲಕ್ಷ ರೂಪಾಯಿ ಸಾಲ ಕೊಡೋರು ಒಬ್ಬ ಜಾಮೀನಾಗಂತ ಇರಲ್ಲ ಊರಾಗ. ನಾವು ಕೇಳಿ ಇಲ್ಲೇ ಅದಾರ ಎಲ್ಲಾರು. ಒಬ್ಬ ಸೈನ್ ಜಾಮೀನು ಸೈನ್ ಮಾಡಿದ್ರೆ ಒಬ್ಬ ನಂದ ನಂದು ಐದು ಎಕರೆ ಜಮೀನು ಅದ, ಅದ್ ನನ್ನ ಹೆಸರು ಮ್ಯಾಗ ಐತಿ. ಇಲ್ಲದ್ರೂ ಆ ಬ್ಯಾಂಕ್ನಾಗ ಈಗಾಗಲೇ ನಾನು ಎಫ್ ಡಿ ಅದ ಐದು ಲಕ್ಷ ರೂಪಾಯಿ, ಅದು ಮುಂದಿನ ವರ್ಷ ಹತ್ತು ಲಕ್ಷ ರೂಪಾಯಿ ಆಗ್ತದೆ. ಆದ್ರೂ ಸಹಿತ ಊರಾಗಿನವ್ರು ಯಾರು ಒಬ್ರು ಸೈನ್ ಮಾಡಕ್ ಬಂದಿಲ್ಲ. ಆದ್ರೆ ಈ ಆನ್ಲೈನ್ ಗೇಮ್ ಮಾಡೋ ಹುಡುಗ ಹತ್ತು ಲಕ್ಷ ಬೇಡ್ರು ಕೊಡ್ತಾರೆ, ಇಪ್ಪತ್ತು ಲಕ್ಷ ಬೇಡ್ರು ಕೊಡ್ತಾರೆ ಅಂದ್ರೆ ಇವ್ರ ನಾಲಾಯಕರು ಇರ್ಬೇಕು. ಅಂತವ್ರು ಸಾಲ ಬೇಡಕ್ ಬಂದ್ರಂದ್ರ ನೀವು ನೂರು ಜನ ಹೆಣ್ಮಕ್ಳು ನಿಂದ್ರೋದು ಹೇಳೋದು, ಕೋರ್ಟಿಗೆ ಹೋಗೋದಂದ್ರೆ ನೀವು ನೂರ ನೂರು ಎರಡ್ ನೂರು ಜನ ಹೆಣ್ಮಕ್ಳು ಕೂಡಿ ಹೋಗೋದು, ನಮ್ಗೆ ಹೇಳಿಲ್ಲ, ನಮ್ಗೆ ಕೊಟ್ಟಿಲ್ಲ, ಆ ಮಗ ಅದಾನ, ನೀವು ಹೋಗಿ ಏನ್ ಮಾಡ್ಕೊತೀರಿ ಅಂತ ಹೇಳ್ಬೇಕು. ಇನ್ನು ನೀವು ಮಗನ ಬಗ್ಗೆ ಕಾಳಜಿ ಮಾಡ್ಕೊತ ಕೂತಿರೋದ್ರ ಕೆಲಸ ಆಗಂಗಿಲ್ಲ. ಅದಾರ ನಾವು ಹೋರಾಡಿನ ಬಹಳ ಸಲ ರೀ, ಆದ್ರೆ ನಮ್ ಕಡೆ ಯಶಸ್ವಿನ ಆಗಿಲ್ಲ. ಏನ್ ಜವಾಬ್ದಾರಿ? ಎಷ್ಟ್ ಸಲ ರಸ್ತಾ ಬಂದ್ ಮಾಡೋದು, ನಾವು ಬಂದ್ ಮಾಡ್ತೇವಿ. ಹಿಂಗ ಇವ್ರು ಪಂಚಾಯತ್ ಅವ್ರು ಬಹಳ ಬಾಧರಿ. ಇವ್ರು ಬಂದು ಒಮ್ಮೆಲೆ ಏನು ಬಿಡ್ರಪ್ಪ, ಒಂದ್ ವಾರ ಬಿಡ್ರಿ, ಒಂದ್ ತಿಂಗಳು ಒಂದ್ ತಿಂಗಳು ಬಿಡ್ರಿ, ನಾವೆಲ್ಲ ಮಾಡ್ತೇವೆ ಅಂತ.
ಗಳಿಗೆ ಮಾಧ್ಯಮ ಬಂಧುಗಳಿಗೆ ವಂದಿಸಿ, ಈಗಾಗಲೇ ಪ್ರವಚನವನ್ನ ಮಾಡಿದಂಥ ಗುರುಗಳ ಆಜ್ಞೆಯಂತೆ ಎರಡು ತಾಸು ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಹೇಳಿದ್ದಾರೆ, ಪೂಜ್ಯರ ಅಪ್ಪಣೆ ಕೊಡಿಸಿದ್ದಾರೆ. ಅದಕ್ಕೆ ನಾನು ಕೆಲವೊಂದು ವಿಚಾರಗಳನ್ನು ಅವರು ಹೇಳಿದಂಥ ವಿಚಾರಗಳ ಜೊತೆಗೆ ನಾವು ಈಗ ಯಾವ ರೀತಿ ಮನುಷ್ಯತ್ವವನ್ನು ಬಿಟ್ಟು ಪ್ರಾಣಿಗಳಾಗ್ತಾ ಇದ್ದೋ ಅನ್ನೋದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂತಂದ್ರೆ ನಮ್ಮಲ್ಲಿರುವಂತಹ ದುಶ್ಚಟಗಳನ್ನು ಬಿಟ್ಟು ಒಳ್ಳೆಯ ಮನುಷ್ಯರಾಗಿ ಬೆಳೆಯಬೇಕು. ಮುಂದೆ ಬರ್ತಕ್ಕಂತಹ ನಮ್ಮ ಮಕ್ಕಳಿಗೆ, ಯುವಜನತೆಗೆ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಬೇಕನ್ನುವಂತಹ ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯಕ್ರಮ ಅವಶ್ಯಕತೆ ಇದೆ. ನನಗೆ ಇಪ್ಪತ್ತು ವರ್ಷ ಹಿಂದಿನ ಒಂದು ಸಂಗತಿಗಳು ನೆನಪಾಗ್ತಾವೆ ಈ ನಿಟ್ಟಿನಲ್ಲಿ. ಯಾಕಂತಂದ್ರೆ ಇಪ್ಪತ್ತು ವರ್ಷದ ಹಿಂದೆ ಹಿರಿಯ ಓಲೆ ಮಠದ ಪೂಜ್ಯರ ಒಂದು ಸಾಂಗತ್ಯದಲ್ಲಿ ಮೂವತ್ತು ವರ್ಷ.
ನಮಸ್ಕರಿಸಿ, ಸತತವಾಗಿ ಐದು ದಿವಸಗಳ ಪರ್ಯಂತವಾಗಿ ಈ ಕಾರ್ಯಕ್ರಮ ದುಶ್ಚಟಗಳನ್ನು ಬಿಡ್ರಿ, ಸದ್ಗುಣಗಳನ್ನ ಅಳವಡಿಸ್ಕೊಳ್ರಿ ಅನ್ನುವಂಥ ಕಾರ್ಯಕ್ರಮವನ್ನ ದಿನನಿತ್ಯ ಎಲ್ಲ ಒಂದು ಬಿಡಲಾರದ ಮನೆ ಮನೆ ಅಡ್ಡಾಡಿ ಲಾಸ್ಟ್ ಇವತ್ತು ಸಮಾರೋಪವನ್ನ ಈ ಶುಭ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಗುರು ಗುರುದೇವಾಶ್ರಮದ ಗುರುವಾಗಿರ್ತಕ್ಕಂಥ ಹರ್ಷಾನಂದಪ್ಪ ಅವರ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿಯಾಗಿ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಸದಾಶಿವ ಮಠದ ಪರಮ ಪೂಜ್ಯರಾಗಿರುವಂಥ ಪ್ರವಚನವನ್ನು ನೀಡಿಕೊಂಡು ಬಂದಿರತಕ್ಕಂಥ ಬಸವರಾಜಪ್ಪ ಅವರಿಗೂ ಹಾಗೂ ವೇದಿಕೆ ಮೇಲೆ ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಆನಂದ ದೇವರಿಗೂ ಸಹ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸಿ, ಹಾಗೂ ನಮ್ಮ ರೈತ ನಾಯಕರು ಕಾಂಗ್ರೆಸ್ ಪಕ್ಷದ ಧುರೀಣರಾಗಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಬಿ ಎಸ್ ಸಿಂಧೂರವರೇ ಹಾಗೂ ನಮ್ಮ ಭಾರತೀಯ ಜನತಾ ಪಕ್ಷದ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ತುಂಗಳ ಮೇಡಮ್ ಅವರೇ ಹಾಗೂ ಹೃದಯ ತಜ್ಞರಾಗಿರ್ತಕ್ಕಂಥ ದಡ್ಡಿ ಅವರೇ, ನಮ್ಮ ಎಲ್ಲ ವೈದ್ಯ ಮಿತ್ರರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗುರುಗಳೇ, ಇದೊಂದು ಐತಿಹಾಸಿಕ
ಪ್ರಾರಂಭ. ಆ ಚಿನ್ಗುಂಡಿ ಅವ್ರಿಗೆ ಕುಂತ್ಕೊಳಕ್ ಚೇರ್ ಕೊಡ್ರಿ, ಹೆಂಗ ಅತಿಥಿ ಸತ್ಕಾರ ಮಾಡಿದಾಗ ಕುಂದ್ರಿ, ಚೇರ್ ತೋರಿ. ಹಂಗ ಆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತೇವ ಅಂತ ತಿಳ್ಕೊಂಡು ನಮ್ಮ ಚಿನ್ನಗುಂಡಿ ಗ್ರಾಮದವ್ರು ಬಂದಾರ. ಅವ್ರಿಗೂ ಜೋರು ಚಪ್ಪಾಳೆ, ಅವ್ರಿಗೂ ಕೂಡ ಭಕ್ತಿ ಶರಣಾರ್ಥಿಗಳನ್ನ ಸಲ್ಲಿಸಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ಭಕ್ತಿ.
ಹಾ, ಈ ಕಡೆ ಈ ಕಡೆ ಅವ್ರ ಸಿದ್ಧಿಗೋಸ್ಕರ ಮಹಾತ್ಮರು ಅವ್ರ ತೀರ್ಥ ತಗೋತಿದ್ರು. ಸಿದ್ಧಾರೂಢ ಅಜ್ಜ ಅವನು ಸಹಿತ ಲಿಂಗ ಕಟ್ಕೊಳ್ಳಿಲ್ಲ. ಯಾಕ ಕಟ್ಕೊಳ್ಳಿಲ್ಲ ಅಂತಂದ್ರ ಅವನ ಲಿಂಗ ಸ್ವರೂಪಿ ಸಾಕ್ಷಾತ್ ಸಿದ್ಧಾರೂಢ ಅಜ್ಜನ ಆಗಿದ್ದ. ಅದಕ್ಕೆ ಲಿಂಗ ಕಟ್ಕೊಳ್ಳೋದು ಬಿಟ್ಟ. ಅವ್ನ್ ನೋಡ್ಕೊಂಡ ಏ ನಮ್ಮ ಅಜ್ಜ ಲಿಂಗ ಕಟ್ಟಿಲ್ಲ, ನಾವು ಲಿಂಗ ಕಟ್ಟಂಗಿಲ್ಲ ಅಂತ ಮುಂದ್ ನಡ್ಸ್ಕೊಂಡ್ ಹೊಂಟ್ಬಿಟ್ಟ. ನೀವು ಲಿಂಗದ ಸ್ವರೂಪ ರೀ, ಅವಾಗ ಲಿಂಗ ಬಿಡ್ರಿ. ನೀವು ಅವ್ರಂಗ ಬಬಲಾದಿ ಅಜ್ಜನಂಗ ಸಿದ್ಧಿ ಮಾಡ್ಕೋರಿ, ಅವಾಗ ಕುಡಿಯಾಕ ಸ್ಟಾರ್ಟ್ ಮಾಡ್ರಿ. ನೀವ್ ಅಂದಿದ್ದ ಆಗ್ಲಿ ನೋಡಮ್ ನಾ ಅಂತೀನಿ. ದಯವಿಟ್ಟು ಅವ್ರ ಇವ್ರ ಹೆಸರು ಹೇಳಿ ಕುಡ್ಯಾಕ ಹೋಗ. ಇವತ್ ಮನಿಗ್ ಹೋದಾಗ ಅದ ಪ್ರಸಂಗಗಳು ನಡ್ದಾವ್. ಅದಕ್ ನನ್ನ ಹೊಟ್ಟೆ ಕಿಚ್ಚುಟ್ಟಾಗತ್ತ. ನಾನು ಕೇಳ್ಕೊಳ್ಳೋದಿಷ್ಟ, ನಮ್ಮ ಕೃಷ್ಣಯ್ಯಪ್ಪರ್ ಕುಂತಾರ, ಅವ್ರ ಕೇಳ್ಕೊಳ್ಳೋದಿಷ್ಟ, ದಯವಿಟ್ಟು ಅಪ್ಪಾರ ನಿಮ್ಮ ಮಗ ಅಂತಾರ ತಿಳ್ಕೊರಿ, ನಿಮ್ಮ ತಮ್ಮ ಅಂತಾರ ತಿಳ್ಕೊರಿ, ನಿಮಗ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ಕೊತೀನಿ. ದಯವಿಟ್ಟು ಈ ಮಠದೊಳಗ ಇನ್ನು ಮುಂದ ದೇವ್ರಿಗೆ ತೀರ್ಥ ಅರ್ಪಿಸ್ರ ಹೊರತು ದೇವ್ರ ಹೆಸರು ಹೇಳಕೇಸಿಂದ ಈ ಮಠದೊಳಗ ಯಾರು ಕೂಡ ಇನ್ನು ಮುಂದೆ ತೀರ್ಥ ಕುಡಿಯಂಗಿಲ್ಲ ಇನ್ನು ಮ್ಯಾಗ. ಅಪ್ಪವ್ರ ಇದನ್ನ ನಡೆಸ್ಕೊಡ್ತೀರಿ ನೀವು. ನಾನು ನಿಮ್ ಮ್ಯಾಲೆ ನಿಮ್ ಮ್ಯಾಲೆ ಕರುಣೆ ಐತಿ ನನಗ, ಅವ್ರ ಮ್ಯಾಲೆ ನನಗ ಅಭಿಮಾನ ಅದ, ಅವ್ರ ಮ್ಯಾಲೆ ನನಗ್ ಪ್ರೀತಿ ಅದ. ಯಾಕಂದ್ರ ಅಟ್ ಹಚ್ಕೋತಾರ ನಮ್ನವ್ರು, ಅಟ್ ಪ್ರೀತಿ ಮಾಡ್ತಾರ, ನಮ್ಮವ್ರ ಅಂತ ತಿಳ್ಕೊಂಡು ಅಟ್ ಸಹಕಾರ ಕೊಡ್ತಾರ. ಆ ಒಂದು ಪ್ರೀತಿ ಬ್ಯಾರೆದವ್ರ ಆದ್ರ ನಾ ತಲೆ ಕೆಡಿಸ್ಕೊತಿದ್ದಿಲ್ಲ. ಆಯ್ತು ಒಂದ್ ಐದ್ ದಿವ್ಸ ಮಾಡೀವಿ ಸುಮ್ ಹೋಗ್ತಿದ್ದೇವಿ ಅಟ್ಟ. ಆದ್ರ ಅವ್ರು ನಮ್ಮವ್ರು ಅಭಿಮಾನದಿಂದ ನಮ್ಮವ್ರ ಅದಾರ ಅಂತ ತಿಳ್ಕೊಂಡು ಅವ್ರ ಪ್ರೀತಿಯಿಂದ ನಾನು ಹೇಳಾಕತ್ತೀನಿ. ದಯವಿಟ್ಟು ನಿಮ್ಮ ಆರೋಗ್ಯಕ್ಕೋಸ್ಕರ ಹೇಳಾಕತ್ತೀನಿ ಅಪ್ಪವ್ರ, ಇನ್ನು ಮುಂದೆ ಕುಡ್ಯಾಕ್ ಹೋಗ್ಬೇಡ. ಕುಡಿಯಲ್ಲಿಲ್ರಿ ಅಪ್ಪವ್ರ? ಒಟ್ಟ ತೀರ್ಥ ತೊಗೊಳಂಗಿಲ್ಲ. ಜೋರ್ ಚಪ್ಪಾಳೆ ತಟ್ರಿ ಕೃಷ್ಣಯ್ಯಪ್ಪ ಅವ್ರ. ಬೋಲೋ ಪುಂಡಿಲಿ ಏನ? ಹಾ, ಮಗೇ ಚಾಪ್ಟರ್ ಕ್ಲೋಸ್. ನೀವೆಲ್ಲ ಹಿರಿಯರ ಅರ್ಥ ಮಾಡ್ಕೋರಿ. ಎಷ್ಟೋ ಕದ್ದು ಮುಚ್ಚಿ ಈ ಊರೊಳಗ ದಾರು ಮಾರಾಕತ್ತಾರ. ನೀವ್ ಯಾವಾಗ ಒಗ್ಗಟ್ಟಾಗುವುದಿಲ್ಲವೋ, ಹಿರಿಯರು ಎಲ್ಲ ತಾಯಿಂದರು ಯುವಕರು ಯಾವಾಗ ಒಗ್ಗಟ್ಟಾಗುವುದಿಲ್ಲವೋ, ಈ ಊರೊಳಗ ಮನಿಗ್ ಹೋಗೋ ಹುಡುಗರ್ಕಿಂತನೂ ಸ್ಮಶಾನಕ್ಕೆ ಹೋಗೋ ಹುಡುಗರು ಬಹಳ ಹೆಚ್ಚಿನ ಜನಸಂಖ್ಯೆ ಒಳಗ ಆಗ್ತಾರ ಅಂತಕ್ಕಂಥದ್ದು ಅರ್ಥ ಮಾಡ್ಕೋರಿ. ಒಗ್ಗಟ್ಟಾರಿ ತಾಯಂದ್ರು, ಒಗ್ಗಟ್ಟಾರಿ ಹಿರಿಯರು, ಒಗ್ಗಟ್ಟಾರಿ. ಈ ಊರೊಳಗಿನ ಮುಂದೆ ದಾರು ಮಾರಂಗಿಲ್ಲ ಅಂತ ವಾರ್ನಿಂಗ್ ಕೊಡ್ರಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಿಡಿದು ಎಲ್ಲರಿಗೂ ಲೆಟರ್ ಕೊಡ್ರಿ.
ಅವ್ರ ಮಟ್ಟ ಬಿಡಿಸುವಂತ ಕೆಲಸವನ್ನ ನೀವೆಲ್ಲರೂ ಸಹಿತ ಮಾಡ್ಲೇಬೇಕು. ಯಾರು ಕುಡಿತಾರ ಈ ಊರೊಳಗೆ ಯಾರು ಕುಡುಕರಿಗೆ ಅವಕಾಶ ಕೊಡಬೇಡ್ರಿ. ಯಾರು ಕುಡಿತಾರ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ದಂಡ ಹಾಕ್ರಿ. ಹಿರಿಯರು ಒಗ್ಗಟ್ಟಾದ್ರಿ ಕೆಲಸ ಆಗ್ತದ. ಯಾರು ಕುಡಿತಾರ ಅವ್ರಿಗೆ ಹತ್ತು ಸಾವಿರ ರೂಪಾಯಿ. ಏ ನಾ ಕುಡಿತೀನಿ ನನ್ನ ಇದು ಅಂತಂದ್ರೆ ಈ ಊರ್ ಬಿಟ್ಟು ಹೋಗನ್ ಬಿಡ್ರಿ ಅವ್ರಿಗೆ. ಕಂಪಲ್ ಯಾಕ ಒಂದ್ ಮನಿಗೆ ಹೋದಾಗ ಹೋಗಿದ್ದೆ ನಾನು, ಆ ತಾಯಿ ಕಣ್ಣೀರ್ ಹಾಕ್ತಾ ಹೇಳಿದ್ಲು, ಲಗ್ನ ಆಗೈತ್ರಿ, ಒಂದ್ ದಿನ ನನ್ನ ಜೀವನದೊಳಗ ಸುಖ ಇಲ್ರಿ. ಮತ್ತೆ ನನ್ನ ಗಂಡ ಬರೇ ಕುಡಿತಾನ್ರಿ, ದುಡಿಯಂಗಿಲ್ಲ, ಏನೂ ಇಲ್ಲ, ಬರೇ ಕುಡಿತಾನ, ಬಂದುಗಳನ್ನ ಮನಿಗೆ ನಾಯಿ ಹೊಡೆದಂಗ್ ಹೊಡಿತಾನ. ಆ ತಾಯಿ ಮುಖದ ಮೇಲೆ ಮೈ ಒಳಗ್ ನೋಡಿದ್ರ ಬರೇ ಬಾಸುಂಡಿನ ಮೂಡ್ಯಾವ, ಅನಿ ಮ್ಯಾಲ ಕಚ್ಚ ಬಿದ್ದಾವ. ಕಣ್ಣಾರೆ ನೋಡಿರ್ತಕ್ಕಂಥ ಘಟನೆಗಳು. ಅದಕ್ಕೆ ನೀವೆಲ್ಲ ದಯವಿಟ್ಟು ನಿಮ್ಗೆ ಹಿರಿಯರಲ್ಲಿ ಕೇಳ್ಕೊತೇನೆ ನಾನು, ದಯವಿಟ್ಟು ಒಗ್ಗಟ್ಟಾರೆ ಒತ್ತಾಯ ಎಂದರೆ. ಒಬ್ರ ಮಾಡ್ತೀನಿ ಅಂದ್ರೆ ಈ ಕೆಲಸ ಸಾಧ್ಯವಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಯಾರು ಇದು ಮಾಡ್ತಾರ ಅಲ್ಲಿ ಹೋರಿ, ಅವ್ರು ನಿನ್ನ ಮುಂದೆ ನಿಮ್ಮ ಮಗನ ಇನ್ನ ಮುಂದೆ ಮಾರಂಗಿಲ್ಲ ಅಂತ ಒತ್ತಾಯ ಮಾಡ್ರಿ, ವಿನಂತಿ ಮಾಡ್ಕೋರಿ. ವಿನಂತಿಗೆ ಬಗ್ಲಿಲ್ಲ ಅಂತಂದ್ರ ದಂಡಂ ಅಷ್ಟೇ. ಅವರಿಂದ ಈ ಊರು ಹಾಳಾಗಕತ್ತದ. ನೀವು ಅಜ್ಜರ ಈ ಊರಾಗ ಮಾಡ್ತಾರೆ, ಈ ಊರಾಗ ಬಿಡಿಸ್ಬೋದ್ರಿ, ಮುಂದೆ ಜಮಖಂಡಿ ಅಂತ ಸಿಟ್ಯಾಗ ಮಾಡ್ತಾರಲ್ರಿ, ಅಲ್ಲಿ ಹಂಗ ಬಂದ್ ಮಾಡ್ತೀರಿ ಅಂತ ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡಿದ್ರ ಈ ಸ್ವಾಮಿ ಜಮಖಂಡಿ ತಾಲೂಕನ್ನ ವ್ಯಸನ ಮುಕ್ತ ಮಾಡುವವರೆಗೂ ಸಹಿತ ಪಟ್ಟಾಧಿಕಾರ ಆಗಂಗಿಲ್ಲ. ನಾನು ಮಠಕ್ಕೆ ಆಗ್ಲಿಕ್ಕೂ ಬಿಡಲ್ಲ ನಾನು. ನನಗ್ ಮಠಕ್ಕೆ ಆಗ್ಬೇಕು, ಮೆರಿಬೇಕು ಅಂತ ಸ್ವಾಮಿನ ಅಲ್ಲ ನಾನು. ಅದಕ್ಕ ಮುಂದೆ ಎಲ್ಲಾ ಹಳ್ಳಿ ಮುಗಿಸ್ಕೊಂಡು ಲಾಸ್ಟ್ ಜಮಖಂಡಿಗೆ ಹೋಗ್ತೀನಿ ನಾನು. ಜಮಖಂಡಿಗೆ ಹೋಗಿ ಎಲ್ಲಾ ಸಂಘಟನೆಗಾರನ, ಎಲ್ಲಾ ಓಣಿ ಹಿರಿಯರ್ನ, ಎಲ್ಲಾ ಎಟ್ಟ ಹಳ್ಳಿ ಐವತ್ತು ಹಳ್ಳಿ ಮಾಡಿರ್ತೀನಿಲ್ಲ, ಎಲ್ಲಾ ಐವತ್ತು ಹಳ್ಳಿ ಜನರನ್ನ ಜಮಖಂಡಿಗೆ ಕರೆಸಿ ದೊಡ್ಡ ಹೋರಾಟವನ್ನ ಮಾಡಿ ನಮ್ಮ ಜಮಖಂಡಿಗೆ ಇನ್ನು ಮುಂದೆ ಬಾರ್ ಅಂಗಡಿ ತೆಗಿಯಂಗಿಲ್ಲ ಅಂತ ತಿಳ್ಕೊಂಡು ದೊಡ್ಡ ಹೋರಾಟ ಮಾಡ್ತೇನೆ. ಆ ಹೋರಾಟ ಮುಗಿವರೆಗೂ ನಾವು ಓಲೆ ಮಠಕ್ಕ ಪಟ್ಟಾಧಿಕಾರವನ್ನು ವಹಿಸ್ಕೊಳ್ಳುವುದಿಲ್ಲ. ಅದು ಯಾರಾಗಲಿ ದೊಡ್ಡ ಲೀಡರ್, ಅವ್ರ ದೊಡ್ಡ ಲೀಡರ್ಗಳ ಅನ್ಸ್ಕೊಂಡವ್ರು ಮಾರ್ತಾರೆ ಏನಿದು? ಅವ್ರಿಗೆ ದೊಡ್ಡ ಲೀಡರ್ ದಾರು ಮಾಡ್ಕೊತ ಕುಂತ್ರ ದೊಡ್ಡ ಲೀಡರ್ ಅಂತ ಕರೀತಾರೆ ಏನವ್ರು? ಅವ್ರಂತ ನಾಲಾಯಕ್ರ ಯಾರು ಇಲ್ಲ. ಸಮಾಜವನ್ನ ಹಾಳು ಮಾಡಕತ್ತೋರ ಅಂತವ್ರ. ದಾರು ಅಂಗಡಿ ಇಟ್ಟವ್ರಿಗೆ ಅಟ್ಟ ಹೇಳಕತ್ತೀನಿ ಮತ್ ನಾ ಯಾರು ಅನ್ಯತಾ ಭಾವಿಸ್ಕೊಳ್ಬಾರ್ದು. ನನ್ನ ಕಳಕಳಿ ಯಾಕ್ರಿ ಬೇಕಾಗೈತಿ ನಮಗ? ಏ ಇನ್ನೂ ಸಣ್ಣವ್ರ ಅದಾರ ದೇವ್ರು, ಇನ್ನು ಯಾರಿಗಿ ವಿರೋಧ ಹಾಕೊಳ್ಳಾರ್ದು ಸುಮ್ ಮಠಕ್ಕಾಗಿ ಆಸ್ತಿ ಇರ್ತದ ತಗೊಂಡು ಆರಾಮ್ ಇರ್ಬೋದಾಗಿತ್ತು. ಯಾಕೆ ವಿರೋಧ, ಯಾಕೆ ಮಾತಾಡಕತ್ತೀನಿ ಅಂತಂದ್ರೆ ಎಷ್ಟೋ ಮನಿಗಳಿಗೆ ಹೋಗ ಅವ್ರ ಕಣ್ಣೀರ್ ನೋಡಿ ನನಗ ಹೊಟ್ಟೆ ಬೆಂಕಿ ಹುಟ್ಟದಂಗ ಆಗಕತ್ ಬಿಟ್ಟದ.
ಇಪ್ಪತ್ನಾಲ್ಕು ತಾಸು ದುಡಿದು ದುಡಿದೆಲ್ಲ ಕುಡ್ಯಾಕ ಚಟಕ್ ಹಾಕೋದು. ಹಿಂಗ್ ಮಾಡ್ಕೊತ ಹೊಂತ್ರ ಎಲ್ಲ ಸಂಸಾರಗಳು ಹೆಂಗ್ ನಡ್ಯಾಕ.